ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. S B K Kannada YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನನ್ನ ಹೆಸರು ಭರತ್ ಕುಮಾರ್. ಇವತ್ತಿನ ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ವಿ ಮುಂದೆ ಬರ್ತಾ ಇರ್ತಕ್ಕಂಥ ಪಿ ಎಸ್ ಐ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಮಾದರಿ ಪ್ರಶ್ನೆ ಪತ್ರಿಕೆ ಭಾಗ ಎರಡು. ನೀವು ಭಾಗ ಒಂದನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರ್ತದೆ. ಮೊದಲನೇ ಭಾಗದಲ್ಲಿ ಸರಿಸುಮಾರು ಮೂವತ್ತು ಪ್ರಶ್ನೋತ್ತರಗಳನ್ನು ನಾನು ನೀಡಿದ್ದೆ. ಈ ಒಂದು ಭಾಗದಲ್ಲೂ ಸಹ ಅದರ ಮುಂದುವರೆದ ಭಾಗ ಇದಾಗಿರ್ತದೆ. ಇದರಲ್ಲೂ ಸಹ ನಿಮಗೆ ಮೂವತ್ತು ಪ್ರಶ್ನೋತ್ತರಗಳು ಸಿಗುತ್ತೆ. ನೀವು ಭಾಗವನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರ್ತದೆ, ನೀವು ಹೋಗಿ ನೋಡ್ಬೋದು. ಸೊ ಇವತ್ತಿನ ಪ್ರಶ್ನೋತ್ತರಗಳನ್ನ ಶುರು ಮಾಡೋಣ. ಭಾರತದ ಯಾವ ರಾಜ್ಯವು ಮುಂದಿನ ಗುಣಲಕ್ಷಣಗಳನ್ನು ಹೊಂದಿದೆ? ಎರಡು ಹೇಳಿಕೆಗಳಿದೆ ಅದಕ್ಕೆ. ಅದರ ಉತ್ತರ ಭಾಗ ಬಂಜರು ಮತ್ತು ಅರೆಬಂಜರಾಗಿದೆ. ಅದರ ಮಧ್ಯಭಾಗದಲ್ಲಿ ಹತ್ತಿಯನ್ನು ಉತ್ಪಾದಿಸಲಾಗುತ್ತದೆ. ಸೊ ಕೆಳಗಡೆ ನಾಲ್ಕು ಆಯ್ಕೆಗಳು ನಿಮಗೆ ಇದೆ: ಗುಜರಾತ್, ತೆಲಂಗಾಣ, ಕರ್ನಾಟಕ, ಆಂಧ್ರ ಪ್ರದೇಶ್. ವಿಡಿಯೋ ಪಾಸ್ ಮಾಡಿ ಬೇಕಾದ್ರೆ ನೀವು ಉತ್ತರವನ್ನು ಕೊಡ್ಬೋದು. ಸೊ ಯಾವ ರಾಜ್ಯದ ಗುಣಲಕ್ಷಣ ಅಂತ ಎರಡು ವಿಚಾರಗಳನ್ನ ನಿಮ್ಗೆ ಕೊಟ್ಟಿದ್ದಾರೆ. ಉತ್ತರ ಭಾಗದ ಬಂಜರು ಮತ್ತು ಅರೆಬಂಜರಾಗಿದೆ ಅದು. ಅದರ ಉತ್ತರ ಭಾಗ ಬಂಜರು ಮತ್ತು ಅರೆಬಂಜರಾಗಿದೆ. ಮಧ್ಯಭಾಗದಲ್ಲಿ ಹತ್ತಿ ಉತ್ಪಾದನೆ ಮಾಡ್ತಾರೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಒಂದು, ಗುಜರಾತ್. ಎರಡನೇ ಪ್ರಶ್ನೆ, ಮಂಗಳ ಗ್ರಹಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ಮೊದಲನೇ ಹೇಳಿಕೆ, ಇದನ್ನು ಕೆಂಪು ಗ್ರಹ ಎಂದು ಕರೆಯುತ್ತಾರೆ. ಎರಡನೇ ಹೇಳಿಕೆ, ಇದು ಭೂಮಿಯ ನಂತರ ಮಾನವನಿಂದ ಹೆಚ್ಚು ಶೋಧನೆಗೆ ಒಳಗಾದ ಗ್ರಹವಾಗಿದೆ. ಮೂರನೇ ಹೇಳಿಕೆ, ಇದು ಸೌರವ್ಯೂಹದ ಅತಿ ಚಿಕ್ಕ ಗ್ರಹವಾಗಿದೆ. ಸೊ ಈ ಮೂರರಲ್ಲಿ ಸರಿಯಾದಂಥ ಹೇಳಿಕೆಗಳು ಯಾವುದು ಅಂತ ಗುರುತಿಸಬೇಕು. ನಿಮಗೆ ಆಯ್ಕೆಗಳು ಈ ಥರ ಇದೆ. ವಿಡಿಯೋ ಪಾಸ್ ಮಾಡಿ ನೀವು ಉತ್ತರ ಕೊಡ್ಬೋದು. ಚೆಕ್ ಮಾಡೋದಾದರೆ ಇದನ್ನು ಕೆಂಪು ಗ್ರಹ ಎಂದು ಕರೆಯುತ್ತಾರೆ, ಸರಿಯಾಗಿದೆ. ಇದು ಭೂಮಿಯ ನಂತರ ಮಾನವನಿಂದ ಹೆಚ್ಚು ಶೋಧನೆಗೆ ಒಳಗಾದ ಗ್ರಹ, ಸರಿಯಾಗಿದೆ. ಆದರೆ ಮೂರನೇದು ತಪ್ಪಾಗಿದೆ. ಇದು ಸೌರವ್ಯೂಹದ ಅತಿ ಚಿಕ್ಕ ಗ್ರಹ ಅಲ್ಲ. ಹಾಗಾಗಿ ಪ್ರಶ್ನೆಗೆ ಉತ್ತರ ಆಯ್ಕೆ ಎರಡು, ಎ ಮತ್ತು ಬಿ ಮಾತ್ರ. ಕರ್ನಾಟಕದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಸ್ಥಳ ಯಾವುದು? ಆಯ್ಕೆಗಳು ಬೀದರ್, ಕೊಡಗು, ಚಳ್ಳಕೆರೆ, ಮೈಸೂರು. ಅತಿ ಹೆಚ್ಚು ಮಳೆ ಅತಿ ಕಡಿಮೆ ಮಳೆ ಬೀಳುವ ಸ್ಥಳ, ಕರ್ನಾಟಕದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಸ್ಥಳ ಯಾವುದು? ಆಯ್ಕೆ ಮೂರು, ಚಳ್ಳಕೆರೆ. ಮುಂದಿನ ಪ್ರಶ್ನೆ, ಸಾರ್ಕ್ ರಾಷ್ಟ್ರಗಳಲ್ಲಿ ಅತಿ ಹೆಚ್ಚು ತಲಾದಾಯವನ್ನು ಹೊಂದಿರುವ ರಾಷ್ಟ್ರ ಯಾವುದು? ಆಯ್ಕೆಗಳು ಭಾರತ, ಚೀನಾ, ಪಾಕಿಸ್ತಾನ, ಶ್ರೀಲಂಕಾ. ಸಾರ್ಕ್ ರಾಷ್ಟ್ರಗಳಲ್ಲಿ ಅತಿ ಹೆಚ್ಚು ತಲಾದಾಯವನ್ನು ಹೊಂದಿರತಕ್ಕಂಥ ರಾಷ್ಟ್ರ ಆಯ್ಕೆ ನಾಲ್ಕು, ಶ್ರೀಲಂಕಾ. ಮೂವತ್ತೈದನೇ ಪ್ರಶ್ನೆ, ಕರ್ನಾಟಕದಲ್ಲಿ ಈಶಾನ್ಯಕ್ಕೆ ಹರಿಯುವ ನದಿ ಯಾವುದು? ತುಂಗಭದ್ರಾ, ಶರಾವತಿ, ಕಾವೇರಿ, ಕಾಳಿ. ಸರಿಯಾದ ಉತ್ತರ ಆಯ್ಕೆ ಒಂದು, ತುಂಗಭದ್ರಾ. ಇತಿಹಾಸದಲ್ಲಿ ವಾಸ್ಕೋಡಗಾಮ ಯುಗ ಎಂಬ ಪರಿಕಲ್ಪನೆಯನ್ನು ನೀಡಿದವರು ಯಾರು? ಆಯ್ಕೆಗಳು Chandrashekhar, K M Panikkar, Robert David ಮತ್ತು ಆರ್ ಕೆ ಮುಖರ್ಜಿ. ಸರಿಯಾದ ಉತ್ತರ ಆಯ್ಕೆ ಎರಡು, K M Panikkar. K M Panikkar ಅವರು ಇತಿಹಾಸದಲ್ಲಿ ವಾಸ್ಕೋಡಿಗಾಮ ಅನ್ನೋ ಯುಗದ ಒಂದು ಪರಿಕಲ್ಪನೆಯನ್ನು ನೀಡಿದಂಥವರು.
ಮುಂದಿನ ಪ್ರಶ್ನೆ, ಇಂಡಿಯಾ ವರ್ಸಸ್ ಭಾರತ್ ಎಂಬ ಪದವನ್ನು ಟಂಕಿಸಿದವರು ಯಾರು? Charan Singh, Jyoti Basu, Sharad Joshi, A V Thakkar. ಸರಿಯಾದ ಉತ್ತರ ಆಯ್ಕೆ ಮೂರು, ಶರದ್ ಜೋಶಿ. ಅಮೆರಿಕ ಇರಾನ್ ಜೊತೆ ತನ್ನ ರಾಜತಾಂತ್ರಿಕ ಸಂಬಂಧವನ್ನು ಕಳೆದುಕೊಂಡ ವರ್ಷ ಯಾವುದು? ಸಾವಿರದ ಒಂಬೈನೂರ ಎಪ್ಪತ್ತೈದು, ಸಾವಿರದ ಒಂಬೈನೂರ ಎಪ್ಪತ್ತೇಳು, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು, ಸಾವಿರದ ಒಂಬೈನೂರ ಎಂಬತ್ತು. ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಯ್ಕೆ ನಾಲ್ಕು, ಸಾವಿರದ ಒಂಬೈನೂರ ಎಂಬತ್ತು. ಒಂದು ಭಾಷೆಯಲ್ಲಿ ಇ ಜಿ ಐ ಕೆಯನ್ನು ಎಫ್ ಐ ಎಲ್ ಒ ಎಂದು ಬರೆದರೆ ಅದೇ ಭಾಷೆಯಲ್ಲಿ ಎಫ್ ಎಚ್ ಜೆ ಎಲ್ ಅನ್ನು ಹೇಗೆ ಬರೆಯಬಹುದು? ನಿಮಗೆ ನಾಲ್ಕು ಆಯ್ಕೆಗಳಿದೆ ಇಲ್ಲಿ. ಸೊ ಮೊದಲನೇದನ್ನು ಅವ್ರು ಕೋಡ್ ಮಾಡಿರೋದನ್ನು ನಾವು ಡಿಕೋಡ್ ಮಾಡಿದ್ರೆ ಎರಡನೇದನ್ನು ಸುಲಭವಾಗಿ ಬರಿಬೋದು. So E G I K ಅಂತ ಕೊಟ್ಟಿದ್ದಾರೆ, ಎಫ್ ಐ ಎಲ್ ಒ ಅಂತ ಕೊಟ್ಟಿದ್ದಾರೆ. ಇ ಮೊದಲನೇ ಆಲ್ಫಾಬೆಟ್ಟು, ಇಲ್ಲಿ ಎಫ್. ಸೊ ಒಂದು ಶಿಫ್ಟ್ ಆಗಿದೆ, ಇ ಎಫ್ ಆಗಿದೆ, ಮುಂದಕ್ಕೆ ಒಂದು ಆಲ್ಫಾಬೆಟ್ ಶಿಫ್ಟ್ ಆಗಿದೆ. ಸೊ ನಮಗೆ ಇಲ್ಲಿ ಎಫ್ ಇಂದ ಮುಂದಕ್ಕೆ ಶಿಫ್ಟ್ ಆಗಬೇಕಾಗಿರೋದು ಎಫ್ ಆದಮೇಲೆ ಜಿ ಬರುತ್ತೆ. ಸೊ ನಾಲ್ಕು ಆಯ್ಕೆಗಳಲ್ಲೂ ಜಿ ಇದೆ. ಎರಡನೇ ಆಲ್ಫಾಬೆಟ್ ನೋಡಿ, ಜಿ, ಇಲ್ಲಿ ಐ ಇದೆ, ಜಿ ಎಚ್ ಐ ಅಂದರೆ ಎರಡು ಆಲ್ಫಾಬೆಟ್ ಬಿಟ್ಟಿದೆ. ಸೊ ಎಚ್ ಆದಮೇಲೆ J and K. So H ಆದಮೇಲೆ ಐ ಮತ್ತು ಜೆ. ಸೊ ಎರಡನೇದು ಜೆ ಬರಬೇಕು, ಇಲ್ಲಿ ಎರಡು ಆಯ್ಕೆಗಳಲ್ಲಿ ಜೆ ಇದೆ. ಸೊ ಮೂರನೇದು ಬನ್ನಿ, ಐ ಆದ್ಮೇಲೆ ಇಲ್ಲಿ ಐ ಇದೆ, ಇಲ್ಲಿ ಎಲ್ ಇದೆ. So I J K L ಮೂರು ಆಲ್ಫಾಬೆಟ್ ಇದೆ. ಸೊ ಮೂರು ಆಲ್ಫಾಬೆಟ್ ಬಿಟ್ಟು ನಾವು ತಗೋಬೇಕು. ಇಲ್ಲಿ ಜೆ ಇದೆ, ಕೆ ಎಲ್ ಎಂ, ಮೂರನೇ ಆಲ್ಫಾಬೆಟ್ ಎಂ ತಗೋಬೇಕು. ಸೊ ಇದರಿಂದ ಗೊತ್ತಾಗ್ತಾ ಇದೆ ಆಯ್ಕೆ ಒಂದು ಸರಿಯಾದಂಥ ಉತ್ತರ. ಇಲ್ಲಿ ಯಾವ ಥರ ಕೋಡ್ ಮಾಡಿದ್ದಾರೆ ಅಂದರೆ ಮೊದಲನೇ ಆಲ್ಫಾಬೆಟನ್ನು ಒಂದು ಆಲ್ಫಾಬೆಟ್ ಬಿಟ್ಟು ಕೋಡ್ ಮಾಡಿದ್ದಾರೆ, ಎರಡನೇದನ್ನು ಎರಡು, ಮೂರನೇದನ್ನು ಮೂರು, ನಾಲ್ಕನೇದನ್ನು ನಾಲ್ಕು, ಈ ರೀತಿ ಕೋಡಿಂಗನ್ನು ಮಾಡಿದ್ದಾರೆ. ಪ್ರಶ್ನೆಗೆ ಸರಿಯಾದ ಉತ್ತರ ಮೊದಲನೇದು, ಆಯ್ಕೆ ಒಂದು. ಸೊ ಮುಂದಿನ ಪ್ರಶ್ನೆ, ವಿಶ್ವದ ಸಕ್ಕರೆ ಪಾತ್ರೆ ಎಂದು ಕರೆಯಲ್ಪಡುವ ದೇಶ ಯಾವುದು? ಭಾರತ, ಕ್ಯೂಬಾ, ಬ್ರೆಜಿಲ್ ಮತ್ತು ಅಮೆರಿಕ. ಉತ್ತರ ಆಯ್ಕೆ ಎರಡು, ಕ್ಯೂಬಾ. ಕೀಟಗಳು ಯಾವ ವರ್ಗಕ್ಕೆ ಸೇರುತ್ತವೆ? ಮಣ್ಣು ಹುಳುಗಳು, ಕಟಿಲ ಚರ್ಮಿಗಳು, ಸಂಧಿಪದಿಗಳು, ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಮೂರು, ಸಂಧಿಪದಿಗಳು. ಹೂವಿನ ಬಣ್ಣಕ್ಕೆ ಕಾರಣವಾದ ವಸ್ತು ಯಾವುದು? ಮೆಲಾನಿನ್, ಪತ್ರಹರಿತ್ತು, ಆಂಥೋಸಯನಿನ್ಸ್, ಫೈಟೋಕ್ರೋಮ್ಸ್. ಸೊ ಹೂವಿನ ಬಣ್ಣಕ್ಕೆ ಕಾರಣವಾದ ವಸ್ತು ಆಯ್ಕೆ ನಾಲ್ಕು, ಫೈಟೋಕ್ರೋಮ್ಸ್. ಸಂವಿಧಾನದ ಪುನರ್ ವಿಮರ್ಶನಾ ಸಮಿತಿಯ ಅಧ್ಯಕ್ಷರಾಗಿದ್ದವರು ಯಾರು? ನ್ಯಾಯಮೂರ್ತಿ ಎಂ ಎನ್ ವೆಂಕಟಾಚಲಯ್ಯ, ನ್ಯಾಯಮೂರ್ತಿ ಕಪಾಡಿಯ, ನ್ಯಾಯಮೂರ್ತಿ ಬಾಲಕೃಷ್ಣನ್, ನ್ಯಾಯಮೂರ್ತಿ ರಾಮಚಂದ್ರ. ಸೊ ಆಯ್ಕೆ ಒಂದು, ನ್ಯಾಯಮೂರ್ತಿ ಎಂ ಎನ್ ವೆಂಕಟಾಚಲಯ್ಯ ಅವರು ಸಂವಿಧಾನದ ಪುನರ್ ವಿಮರ್ಶನಾ ಸಮಿತಿಯ ಅಧ್ಯಕ್ಷರಾಗಿದ್ದರು. ಈ ಕೆಳಗಿನವುಗಳಲ್ಲಿ ಯಾರು ಮೂರು ದುಂಡು ಮೇಜಿನ ಸಭೆಗಳಲ್ಲಿ ಭಾಗವಹಿಸಿದ್ದಾರೆ? So M N Jinnah, doctor B R Ambedkar, M K Gandhi, Annie Besant. ಸರಿಯಾದ ಉತ್ತರ ಆಯ್ಕೆ ಎರಡು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಇವರು ಮೂರು ದುಂಡು ಮೇಜಿನ ಸಭೆಗಳಲ್ಲಿ ಭಾಗವಹಿಸಿರ್ತಾರೆ. ಯಾವ ವರ್ಷವನ್ನು ಅಂತಾರಾಷ್ಟ್ರೀಯ ಸಾಗರ ವರ್ಷ ಎನ್ನುತ್ತಾರೆ? ಸಾವಿರದ ಒಂಬೈನೂರ ತೊಂಬತ್ತು, ತೊಂಬತ್ತಾರು, ತೊಂಬತ್ತ ಎಂಟು, ಎರಡು ಸಾವಿರ. ಸರಿಯಾದ ಉತ್ತರ ಆಯ್ಕೆ ಮೂರು, ಸಾವಿರದ ಒಂಬೈನೂರ ತೊಂಬತ್ತ ಎಂಟು. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ನಡೆದ ಬಾರ್ಡೋಲಿ ಸತ್ಯಾಗ್ರಹದ ಮುಂದಾಳತ್ವವನ್ನು ವಹಿಸಿದ್ದವರು ಯಾರು? ದಾದಾಬಾಯಿ ನವರೋಜಿ, ಮೊರಾರ್ಜಿ ದೇಸಾಯಿ, ಮಹದೇವ್ ದೇಸಾಯಿ, ಸರ್ದಾರ್ ವಲ್ಲಭಾಯ್ ಪಟೇಲ್. ಸರಿಯಾದ ಉತ್ತರ ಆಯ್ಕೆ ನಾಲ್ಕು, ಸರ್ದಾರ್ ವಲ್ಲಭಾಯ್ ಪಟೇಲ್. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಪ್ರಥಮ ಮಹಿಳಾ ಅಧ್ಯಕ್ಷೆಯಾಗಿದ್ದವರು ಯಾರು? ಸರೋಜಿನಿ ನಾಯ್ಡು, ಸುಚೇತ ಕೃಪಲಾನಿ, ಆನಿ ಬೆಸೆಂಟ್, ವಿಜಯಲಕ್ಷ್ಮಿ ಪಂಡಿತ್. ಸೊ ಸರಿಯಾದ ಉತ್ತರ ಆಯ್ಕೆ ಒಂದು, ಸರೋಜಿನಿ ನಾಯ್ಡು. ಎರಡನೇ ಪಾಣಿಪತ್ ಕದನ ನಡೆದ ವರ್ಷ ಯಾವುದು? ಸಾವಿರದ ಒಂಬೈನೂರ ಮೂವತ್ತಾರು, ಸಾವಿರದ ಐನೂರ ಮೂವತ್ತಾರು, ಸಾವಿರದ ಐನೂರ ಐವತ್ತಾರು, ಸಾವಿರದ ಐನೂರ ಎಪ್ಪತ್ತಾರು, ಸಾವಿರದ ಐನೂರ ತೊಂಬತ್ತಾರು. ಸರಿಯಾದ ಉತ್ತರ ಆಯ್ಕೆ ಎರಡು, ಸಾವಿರದ ಐನೂರ ಐವತ್ತ ಆರು. ತುಂಗಭದ್ರಾ ಅಣೆಕಟ್ಟು ಇರುವ ಸ್ಥಳ ಯಾವುದು? ಶಿವಮೊಗ್ಗ, ಬಳ್ಳಾರಿ, ಹೊಸಪೇಟೆ, ಮೈಸೂರು. ಸೊ ಸರಿಯಾದ ಉತ್ತರ ಆಯ್ಕೆ ಮೂರು, ಹೊಸಪೇಟೆ. ಭಾರತೀಯ ರಿಸರ್ವ್ ಬ್ಯಾಂಕ್ನ ಲಾಂಛನದಲ್ಲಿ ಇರುವ ಪ್ರಾಣಿ ಯಾವುದು? ಚಿರತೆ, ಆನೆ, ಸಿಂಹ, ಹುಲಿ. ಸರಿಯಾದ ಉತ್ತರ ಆಯ್ಕೆ ನಾಲ್ಕು, ಹುಲಿ. ಟ್ರಾಯ್ ಇದರ ವಿಸ್ತೃತ ರೂಪವೇನು? Telecom Regulatory Authority of India, Telecom Regular Authority of India, Telecom Reforms Authority of India, Telecom Register Authority of India. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಒಂದು, Telecom Regulatory Authority of India. Jammu ಕಾಶ್ಮೀರದ ಯಾವ ಸ್ಥಳದಲ್ಲಿ ಕಳೆದ ಡಿಸೆಂಬರ್ ಹತ್ತೊಂಬತ್ತರಂದು ಲೋಸರ್ ಉತ್ಸವ ನಡೆಯಿತು? ಆಯ್ಕೆಗಳು ಕುತಾವ, ಲಡಾಖ್, ಅನಂತನಾಗ್, ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಎರಡು, ಲಡಾಖ್. ಲಡಾಖಲ್ಲಿ ಲೋಸರ್ ಅನ್ನೋ ಉತ್ಸವ ಜಮ್ಮು ಕಾಶ್ಮೀರದಲ್ಲಿ ನಡೀತು. ಎರಡ್ ಸಾವಿರದ ಹದಿನೇಳರಲ್ಲಿ ಚಿಲಿಯ ಅಧ್ಯಕ್ಷ ಚುನಾವಣೆಯಲ್ಲಿ ಗೆದ್ದವರು ಯಾರು? Ricardo Lagos, Michel Blanc, Sebastian Pinera, ಮೇಲಿನ ಯಾರೂ ಅಲ್ಲ. ಸೊ ಸರಿಯಾದ ಉತ್ತರ ಆಯ್ಕೆ ಮೂರು, ಸೆಬಾಸ್ಟಿಯನ್ ಪಿನೇರಾ ಎರಡ್ ಸಾವಿರದ ಹದಿನೇಳರ ಚಿಲಿ ಅಧ್ಯಕ್ಷ ಚುನಾವಣೆಯಲ್ಲಿ ಗೆದ್ದಂಥವರು. ಅಂತಾರಾಷ್ಟ್ರೀಯ ವಲಸೆ ದಿನವನ್ನು ಎಂದು ಆಚರಿಸಲಾಗುತ್ತದೆ? ಡಿಸೆಂಬರ್ ಹತ್ತು, ಡಿಸೆಂಬರ್ ಹನ್ನೆರಡು, ಹದಿನೈದು, ಹದಿನೆಂಟು. ಸೊ ಆಯ್ಕೆ ನಾಲ್ಕು, ಡಿಸೆಂಬರ್ ಹದಿನೆಂಟು ಸರಿಯಾದಂಥ ಉತ್ತರ.
ಕೋಡಿಂಗ್ ಮತ್ತು ಡಿಕೋಡಿಂಗ್ ಸಂಬಂಧಪಟ್ಟ ಒಂದು ಪ್ರಶ್ನೆ. ಎ ಬಿ ಐ ಅನ್ನು ನೂರ ಇಪ್ಪತ್ತೊಂಬತ್ತು ಅಂತ ಕೋಡ್ ಮಾಡಿದ್ದಾರೆ. ಎ ಐ ಎಸ್ ಎಚ್ ಅನ್ನು ಯಾವ ರೀತಿ ಕೋಡ್ ಮಾಡ್ತಾರೆ ಅಂತ. ಸೊ ನಿಮಗೆ ಅಲ್ಲಿ ನೇರವಾದಂಥ ಪ್ರಶ್ನೆನೇ ಆಗಿದೆ ಇದು. A B I one two nine, alphabet ಎನ ಒನ್ ಅಂತ ಕೋಡ್ ಮಾಡಿದ್ದಾರೆ, ಬಿನ ಎರಡು ಮತ್ತು ಐನ ಒಂಬತ್ತು ಆಲ್ಫಾಬೆಟಿಕಲ್ ಆರ್ಡರಲ್ಲಿ. ಅದೇ ರೀತಿ ಎ ಐ ಎಸ್ ಎಚ್ ಅಂತ ಕೋಡ್ ಮಾಡಬೇಕಾದ್ರೆ ಎ ಅಂದರೆ ಒಂದು, ಐ ಅಂದರೆ ಒಂಬತ್ತು, ಎಸ್ ಅಂದರೆ ಹತ್ತೊಂಬತ್ತು, ಎಚ್ ಅಂದರೆ ಎಂಟು. ಸೊ ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಯ್ಕೆ ಒಂದು, ಒಂದು ಒಂಬತ್ತು ಒಂದು ಒಂಬತ್ತು ಎಂಟು. ಮುಂದಿನ ಪ್ರಶ್ನೆ, ಬಿಟ್ಟಿರುವಂಥ ಸಂಖ್ಯೆನ ತುಂಬಬೇಕು. ಸೊ ಎಂಟು ಹದಿನಾಲ್ಕು ಇಪ್ಪತ್ತು, ಆರು ನಾಲ್ಕು ಹನ್ನೊಂದು, ಎರಡು ಐದು ಐದು, ಸೊನ್ನೆ ಕ್ವಶನ್ ಮಾರ್ಕ್ ನಾಲ್ಕು. ಇಲ್ಲಿಯ ರಿಲೇಷನ್ನ ನೀವು ಅರ್ಥ ಮಾಡ್ಕೋಬೇಕು ಅಂದರೆ ನಾನು ಡೈರೆಕ್ಟಾಗಿ ಉತ್ತರವನ್ನು ಕೊಡ್ತಿದ್ದೀನಿ. ಅದಕ್ಕೂ ಮುಂಚೆ ಆಯ್ಕೆಗಳು ಕೆಳಗಡೆ ನಾಲ್ಕು ಐದು ಆರು ಏಳು. ಸೊ ಇಲ್ಲಿ ರೋ ಅಥವಾ ಕಾಲಮಲ್ಲಿ ಒಂದು ರಿಲೇಷನ್ ಇರುತ್ತೆ, ಅದನ್ನು ನಾವು ಕಂಡುಹಿಡ್ಕೋಬೇಕು ಅಷ್ಟೇ. ನೀವು ಮೊದಲನೇ ಕಾಲಮ್ನ ನೋಡ್ತಾ ಇದ್ರೆ ಡೌನಿಂದ ಕೂಡ್ಕೊಂಡೋಗಿ ಸೊನ್ನೆ ಪ್ಲಸ್ ಎರಡು ಪ್ಲಸ್ ಆರು, ಸೊ ಎಂಟಾಗುತ್ತೆ. ಮೊದಲ ಮೂರು ಕಾಲಮ್, ಮೊದಲನೇ ಕಾಲಮ್ನ ಮೊದಲ ಮೂರು ಬಾಕ್ಸ್ಗಳನ್ನ ಡೌನಿಂದ ಕೂಡಿದಾಗ ಮೇಲ್ಗಡೆ ಇರೋ ಬಾಕ್ಸ್ನ ಸಮ್ ಬರ್ತಾ ಇದೆ. ಸೊನ್ನೆ ಪ್ಲಸ್ ಎರಡು ಪ್ಲಸ್ ಆರು ಎಂಟು. ಅದೇ ರೀತಿ ನಾಲ್ಕು ಪ್ಲಸ್ ಐದು ಪ್ಲಸ್ ಹನ್ನೊಂದು ಇಪ್ಪತ್ತು. ಹಾಗಾದರೆ ಐದು ಪ್ಲಸ್ ನಾಲ್ಕು ಒಂಬತ್ತಕ್ಕೆ ಎಷ್ಟು ಕೂಡಿದ್ರೆ ಹದಿನಾಲ್ಕು ಬರುತ್ತೆ ಅಂತ ನಾವು ಕಂಡುಹಿಡಬೇಕು ಅಷ್ಟೇ. ಸೊ ಹದಿನಾಲ್ಕರಲ್ಲಿ ಒಂಬತ್ತು ಕಳೆದ್ರೆ ನಮಗೆ ಸಿಗೋದು ಐದು. ಅದರಿಂದ ಇಲ್ಲಿ ಸರಿಯಾದಂಥ ಉತ್ತರ ಐದು. ಇಲ್ಲಿ ಐದು ಬಂತು ಅಂದರೆ ಐದು ಪ್ಲಸ್ ಐದು ಹತ್ತು, ಹತ್ತು ಪ್ಲಸ್ ನಾಲ್ಕು ಹದಿನಾಲ್ಕು. ಆಯ್ಕೆ ಎರಡು ಸರಿಯಾದ ಉತ್ತರ. ಸಹನಾ ನೈಋತ್ಯ ದಿಕ್ಕಿಗೆ ಮುಖ ಮಾಡಿ ನಿಂತಿದ್ದಾಳೆ. ಅವಳು ತೊಂಬತ್ತು ಡಿಗ್ರಿ ಬಲಕ್ಕೆ ತಿರುಗಿ ಒಂದು ಕಿಲೋಮೀಟರ್ ನಡೆಯುತ್ತಾಳೆ ಮತ್ತು ನಲವತ್ತೈದು ಡಿಗ್ರಿ ಎಡಕ್ಕೆ ತಿರುಗಿ ಒಂದು ಕಿಲೋಮೀಟರ್ ನಡೆಯುತ್ತಾಳೆ. ಆಕೆ ಈಗ ಯಾವ ದಿಕ್ಕಿನಲ್ಲಿದ್ದಾಳೆ? ಪೂರ್ವ, ಈಶಾನ್ಯ, ಪಶ್ಚಿಮ, ಆಗ್ನೇಯ. ಸೊ ಈ ಒಂದು ಸರ್ಕ್ಯುಲರ್ ಅನ್ನು ನೀವು ಬರ್ಕೊಂಡ್ರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ. ಸೊ ಸಹನಾ ಮೊದಲು ನೈಋತ್ಯ ದಿಕ್ಕಿಗೆ ಮುಖ ಮಾಡಿದ್ದಾಳೆ, ಅದರಿಂದ ಇಲ್ಲಿ ರೆಪ್ರೆಸೆಂಟ್ ಮಾಡಿದ್ದೀನಿ. ಸೊ ಇಲ್ಲಿ ಸಹನಾ ಈ ಒಂದು ಆ್ಯಂಗಲ್ ಅಲ್ಲಿ ನಿಂತಿದ್ದಾಳೆ, ಆರೋ ಮಾರ್ಕ್ ಇದೆಯಲ್ಲ ಆ ಕಡೆಗೆ. ತೊಂಬತ್ತು ಡಿಗ್ರಿ ಬಲಕ್ಕೆ ತಿರುಗಿ ಒಂದು ಕಿಲೋಮೀಟರ್ ನಡೀತಾಳೆ. ಸೊ ಇದಿಷ್ಟನ್ನ ಪೋರ್ಷನ್ ತಗೊಂಡ್ರೆ ಇದು ತೊಂಬತ್ತು ಡಿಗ್ರಿ, ಈ ಮಧ್ಯೆ ಇದೆಯಲ್ಲ ಈ ಲೈನು, ಇದು ನಲವತ್ತೈದು ಡಿಗ್ರಿ. ಸೊ ಇಲ್ಲಿಂದ ಇಲ್ಲಿಗೆ ನಲವತ್ತೈದು ಡಿಗ್ರಿ, ಇಲ್ಲಿಂದ ಇಲ್ಲಿಗೆ ನಲವತ್ತೈದು ಡಿಗ್ರಿ, ಒಟ್ಟು ತೊಂಬತ್ತು ಡಿಗ್ರಿ. ತೊಂಬತ್ತು ಡಿಗ್ರಿ ಬಲಕ್ಕೆ, ಅವಳ ಬಲ ಈ ಸೈಡ್ ಬರ್ತದೆ. ಸೊ ತೊಂಬತ್ತು ಡಿಗ್ರಿ ಬಲಕ್ಕೆ ತಿರುಗುತ್ತಾಳೆ, ಒಂದು ಕಿಲೋಮೀಟರ್ ನಡೀತಾಳೆ. ಸೊ ಇಲ್ಲಿಂದ ಈ ಲೈನು ಒಂದು ಕಿಲೋಮೀಟರ್ನ ರೆಪ್ರೆಸೆಂಟ್ ಮಾಡುತ್ತೆ. ನಂತರ ಆಕೆ ಎಡಕ್ಕೆ ತಿರುಗ್ತಾಳೆ, ಇಲ್ಲಿಗೆ ಬಂದಮೇಲೆ ಆಕೆ ಲೆಫ್ಟಿಗೆ ತಿರುಗಿ ಒಂದು ಕಿಲೋಮೀಟರ್ ನಡೀತಾಳೆ. ಸೊ ಆಕೆ ಇಲ್ಲಿದ್ದಾಳೆ. ಈಗ ಆಕೆ ಯಾವ ದಿಕ್ಕಿನ ಕಡೆ ತಿರುಗಿದ್ದಾಳೆ ಅಂತ ಪ್ರಶ್ನೆ. ಸೊ ಈ ಕಡೆ ಅಂತ ಬಂದಿರೋದ್ರಿಂದ ಆರ ಮಾರ್ಕು ಆಬ್ವಿಯಸ್ಲಿ ಪಶ್ಚಿಮ ದಿಕ್ಕು. ಸೊ ಆಯ್ಕೆ ಮೂರು ಪಶ್ಚಿಮ ಸರಿಯಾದಂಥ ಉತ್ತರ.
ರೈಲೊಂದು ಗಂಟೆಗೆ ಐವತ್ತೈದು ಕಿಲೋಮೀಟರ್ ವೇಗದಲ್ಲಿ ಮೂರು ಗಂಟೆಗಳಲ್ಲಿ ಎ ಇಂದ ಬಿ ಸ್ಥಳವನ್ನು ತಲುಪಿದರೆ ಎ ಮತ್ತು ಬಿ ಸ್ಥಳಗಳ ನಡುವೆ ಇರುವ ದೂರವೇನು ಮತ್ತು ಅದೇ ವೇಗದಲ್ಲಿ ಮೂರು ಗಂಟೆ ಮೂವತ್ತು ನಿಮಿಷಗಳಲ್ಲಿ ತಲುಪಿದರೆ ಅದರ ದೂರವನ್ನು ಕಂಡುಹಿಡಿಯಿರಿ. ಸೊ ಎರಡು ಪ್ರಾಬ್ಲಮ್ ಇದೆ ಇಲ್ಲಿ. ಒಂದು ರೈಲು ಎ ಅನ್ನೋ ಸ್ಥಳದಿಂದ ಬಿ ಅನ್ನೋ ಸ್ಥಳಕ್ಕೆ ಐವತ್ತೈದು ಕಿಲೋಮೀಟರ್ ಪ್ರತಿ ಗಂಟೆ ವೇಗದಲ್ಲಿ ಮೂರು ಗಂಟೆಗಳಲ್ಲಿ ತಲುಪುತ್ತೆ, ಇದು ಮೊದಲನೇ ಕೇಸು. ಇನ್ನೊಂದು ಮೂರುವರೆ ಗಂಟೆಗಳಲ್ಲಿ ತಲುಪುತ್ತೆ, ಇದು ಎರಡನೇ ಕೇಸು. ಎರಡನ್ನ ಇಂಡಿವಿಜುವಲ್ ಆಗಿ ಸಾಲ್ವ್ ಮಾಡಬೇಕು. ಸೊ ಆಯ್ಕೆಗಳು ನಿಮ್ಗೆ ಈ ಥರ ಕೊಟ್ಟಿದ್ದಾರೆ. ಇಲ್ಲಿ ನೀವು ಉತ್ತರವನ್ನು ಕಂಡುಹಿಡಿಬೇಕಾದ್ರೆ ಮೊದಲನೇದಾಗಿ ವೇಗ ಐವತ್ತೈದು ಕಿಲೋಮೀಟರ್ ಮೊದಲನೇ ಕೇಸಲ್ಲಿ, ಕಾಲ ಮೂರು ಗಂಟೆ, ದೂರ ಕಂಡುಹಿಡಿಯಬೇಕು, ಡಿಸ್ಟೆನ್ಸ್. ನಮಗೆಲ್ಲ ಗೊತ್ತಿರೋ ಹಾಗೆ ವೇಗ is equal to ದೂರ ಡಿವೈಡೆಡ್ ಬೈ ಕಾಲ. Speed is equal to distance by time. So ನಮಗೆ ಬೇಕಾಗಿರೋದು ಇಲ್ಲಿ distance. Distance is equal to speed into time, ಅಂದರೆ ವೇಗ ಇಂಟು ಕಾಲ. ಸೊ ಐವತ್ತೈದು ಗಂಟೆ ಐವತ್ತೈದು ಗಂಟೆ ಪ್ರತಿ ಹವರಲ್ಲಿ ಓಡುತ್ತೆ, ಮೂರು ಗಂಟೆಗಳ ಕಾಲ. ಹಾಗಾಗಿ ಏನು ಬದಲಾವಣೆ ಇಲ್ಲ ಇಲ್ಲಿ. ಐವತ್ತೈದಕ್ಕೆ ಮೂರನ್ನ ಗುಣಿಸಿದ್ರೆ ನಮಗೆ ನೂರ ಅರವತ್ತೈದು ಕಿಲೋಮೀಟರ್ ಬರ್ತದೆ, ನೂರ ಅರವತ್ತೈದು ಕಿಲೋಮೀಟರ್. ಸೊ ಆಯ್ಕೆ ನಾಲ್ಕು. ಎರಡದನ್ನ ಕೂಡ ಸಾಲ್ವ್ ಮಾಡಿದ್ದೀನಿ, ಕೆಳಗಡೆ ಚೆಕ್ ಮಾಡ್ಬೋದು ನೀವು. ಕಾಲ ಮೂರು ಗಂಟೆ ಮೂವತ್ತು ನಿಮಿಷ, ನಿಮಿಷದಲ್ಲಿ ಕೊಟ್ಟಿರೋದ್ರಿಂದ ಗಂಟೆಗೆ ನೀವು ಚೇಂಜ್ ಮಾಡಬೇಕು. ಸೊ ಒಂದು ನಿಮಿಷಕ್ಕೆ ಒಂದು ಗಂಟೆಗೆ ಅರವತ್ತು ನಿಮಿಷ, ಅರವತ್ತರಿಂದ ಡಿವೈಡ್ ಮಾಡಿ, ಅಥವಾ ಒಂದು ಗಂಟೆಗೆ ಅರವತ್ತು ನಿಮಿಷ ಆಗಿರೋದ್ರಿಂದ ಎರಡು ಗಂಟೆಗೆ ನೂರಿಪ್ಪತ್ತು ನಿಮಿಷ, ಮೂರು ಗಂಟೆಗೆ ನೂರ ಎಂಬತ್ತು ನಿಮಿಷ. ಇನ್ನು ಮೂವತ್ತು ನಿಮಿಷಗಳಿದೆಯಲ್ಲ ಅದನ್ನು ಕೂಡ್ಕೊಂಡ್ರೆ ಇನ್ನೂರ ಹತ್ತು ನಿಮಿಷ ಆಗುತ್ತೆ. ಸೊ ಇನ್ನೂರ ಹತ್ತು ಡಿವೈಡೆಡ್ ಬೈ ಅರವತ್ತು ಗಂಟೆಗಳು ಒಟ್ಟು. ಸೊ ಝೀರೋ ಝೀರೋ ಕ್ಯಾನ್ಸಲ್ ಆದರೆ ಇಪ್ಪತ್ತೊಂದು ಬೈ ಆರು, ಇದು ಕಾಲದಲ್ಲಿ ಬರ್ತದೆ. ಸೊ ಐವತ್ತೈದು ಇಂಟು ಇಪ್ಪತ್ತೊಂದು ಬೈ ಆರು ಅಂದರೆ ನೂರ ತೊಂಬತ್ತೆರಡು ಪಾಯಿಂಟ್ ಐದು ಕಿಲೋಮೀಟರ್ ವೇಗ. ಸೊ ಆಯ್ಕೆ ನಾಲ್ಕು ಸರಿಯಾದ ಉತ್ತರ. ಬಿಟ್ಟು ಹೋದ ಸಂಖ್ಯೆಯನ್ನು ಗುರುತಿಸಬೇಕು. ಸೀರೀಸಲ್ಲಿ ಇಪ್ಪತ್ತೈದು, ಇಪ್ಪತ್ತಾರು, ಮೂವತ್ತ್ನಾಲ್ಕು, ಅರವತ್ತೊಂದು, ನೂರ ಇಪ್ಪತ್ತೈದು. ಜಸ್ಟ್ ನೀವು ಪಾಸ್ ಮಾಡಿ ಬೇಕಾದ್ರೆ ಉತ್ತರವನ್ನು ಕೊಡ್ಬೋದು ಇದಕ್ಕೆ. ಸೊ ಇಪ್ಪತ್ತೈದರಿಂದ ಇಪ್ಪತ್ತಾರು ನಡುವಿನ ವ್ಯತ್ಯಾಸ ಒಂದು, ಇಪ್ಪತ್ತಾರರಿಂದ ಮೂವತ್ತ್ನಾಲ್ಕರ ವ್ಯತ್ಯಾಸ ಎಂಟು, ಮೂವತ್ತೊಂದರಿಂದ ಅರವತ್ತ್ನಾಲ್ಕು ಇಪ್ಪತ್ತೇಳು, ಅರವತ್ತೊಂದರಿಂದ ನೂರ ಇಪ್ಪತ್ತೈದು ಅರವತ್ತ್ನಾಲ್ಕು. ಸೊ ಇದೆಲ್ಲ ಒಂದು ಕ್ಯೂಬಿಕ್ ಮ್ಯಾನರಲ್ಲಿ ಇದೆ. ಒಂದು ಕ್ಯೂಬ್ ಅಂದರೆ ಒನ್, ಎರಡು ಕ್ಯೂಬ್ ಅಂದರೆ ಎಂಟು, ಎಂಟನ್ನು ಕೂಡಿದ್ರೆ ಮೂವತ್ತ್ನಾಲ್ಕು ಆಗುತ್ತೆ. ಅದರ ನಂತರ ಬರೋದು ಮೂರು ಕ್ಯೂಬ್, ಮೂರು ಕ್ಯೂಬ್ ಅಂದರೆ ಇಪ್ಪತ್ತೇಳು, ಮೂವತ್ತ್ನಾಲ್ಕಕ್ಕೆ ಇಪ್ಪತ್ತೇಳನ್ನು ಕೂಡಿದ್ರೆ ಅರವತ್ತೊಂದು ಆಗುತ್ತೆ. ಅರವತ್ತೊಂದು ಈ ಮಧ್ಯೆ ಬರೋದು ನಾಲ್ಕು ಕ್ಯೂಬ್, ನಾಲ್ಕು ಕ್ಯೂಬ್ ಅಂದರೆ ಅರವತ್ತ್ನಾಲ್ಕು, ಅರವತ್ತೊಂದಕ್ಕೆ ಅರವತ್ತ್ನಾಲ್ಕನ್ನು ಕೂಡಿದ್ರೆ ನೂರಿಪ್ಪತ್ತೈದು. ಸೊ ನಂತರ ಬರಬೇಕಾಗಿರೋ ಸಂಖ್ಯೆಗೆ ರಿಲೇಷನು ಐದು ಕ್ಯೂಬು, ಐದು ಕ್ಯೂಬ್ ಅಂದರೆ ನೂರಿಪ್ಪತ್ತೈದು, ನೂರಿಪ್ಪತ್ತೈದಕ್ಕೆ ನೂರಿಪ್ಪತ್ತೈದನ್ನು ಕೂಡಿದ್ರೆ ಬರ್ತಕ್ಕಂಥದ್ದು ಇನ್ನೂರ ಐವತ್ತು. ಸೊ ಆಯ್ಕೆ ಒಂದು ಸರಿಯಾದಂಥ ಉತ್ತರ.
ಕೊನೆಯದು ಮತ್ತೊಂದು ಸೀರೀಸ್ ಅದೇ ಥರ ಮೂರು, ಆರು, ಹದಿನೆಂಟು, ಎಪ್ಪತ್ತೆರಡು. ಇಲ್ಲಿ ಮೂರು ಮತ್ತು ಆರು ಏನು ಮಾಡಿದ್ದಾರೆ ಅಂದರೆ ಮೂರಕ್ಕೆ ಎರಡನ್ನು ಗುಣಿಸಿದರೆ ಆರಾಗುತ್ತೆ. ನಂತರದ ಸಂಖ್ಯೆ ಮೂರು, ಆರಕ್ಕೆ ಮೂರನ್ನು ಗುಣಿಸಿದರೆ ಹದಿನೆಂಟಾಗುತ್ತೆ. ಹದಿನೆಂಟಕ್ಕೆ ನಾಲ್ಕನ್ನು ಗುಣಿಸಿದರೆ ಎಪ್ಪತ್ತೆರಡಾಗುತ್ತೆ. ಎಪ್ಪತ್ತೆರಡಕ್ಕೆ ಐದನ್ನು ಗುಣಿಸಿದ್ರೆ ಮುನ್ನೂರ ಅರವತ್ತಾಗುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಯ್ಕೆ ಎರಡು, ಮುನ್ನೂರ ಅರವತ್ತು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಮಾದರಿ ಪ್ರಶ್ನೆ ಪತ್ರಿಕೆ. ಈ ಮಾದರಿ ಪ್ರಶ್ನೆ ಪತ್ರಿಕೆ ಮುಂದುವರಿತದೆ. ಮುಂದಿನ ಸೀರೀಸಲ್ಲಿ ನಲವತ್ತು ಪ್ರಶ್ನೆಗಳು ನಿಮಗೆ ಸಿಗುತ್ತೆ ಇದರಲ್ಲಿ. ಸೊ ಯಾವುದೇ ಪ್ರಶ್ನೆ ಬಗ್ಗೆ ತಕರಾರಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ನೀವು ಇದುವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you.